ಪರಿಶಿಷ್ಟ ಜಾತಿಯವರ ಮೇಲೆ ಸುವರ್ಣೀಯರು ಜಾತಿ ನಿಂದನೆ ಮಾಡಿ ಹಲ್ಲೆ ಮಾಡಿದವರ ಮೇಲೆ ಪರಿಶಿಷ್ಟ ಕಾಯ್ದೆಯಡಿ ಅಟ್ರಾಸಿಟಿ ಪ್ರಕರಣ ದಾಖಲಾಗಿದ್ದ ಆರೋಪಿಯನ್ನ ಬಂಧಿಸುವಂತೆ ಗೋಕಾಕ್ನಲ್ಲಿ ಡಿಜೆ ಸಾಗರ್ ಬಣದ ದಲಿತ ಸಂಘಟನೆಯ ಸದಸ್ಯರು ಗೋಕಾಕ್ ತಹಸೀಲ್ದಾರ್ ಕಚೇರಿಯ ಮುಂದೆ ಪ್ರತಿಭಟನೆಯನ್ನ ಮಾಡಿದ್ದಾರೆ. ಸವದತ್ತಿ ತಾಲೂಕಿನ ಅಟಕಲ್ ಗ್ರಾಮದ ದುರ್ಗಪ್ಪ ಮಾದರ್ ಎಂಬುವರ ಮೇಲೆ ಎಸ್ಡಿಎಂಸಿ ಚುನಾವಣೆಯ ಸಂಬಂಧ ಸುವರ್ಣೀಯರು ದುರ್ಗಪ್ಪ ಮಾದರ್ ಮೇಲೆ ಜಾತಿ ನಿಂದನೆ ಮಾಡಿದ್ದಲ್ಲದೆ ಹಲ್ಲೆ ಮಾಡಿದ್ದು ದಲಿತ ಸಂಘಟನೆ ಪ್ರತಿಭಟನೆ ಹೋರಾಟದಿಂದ ಪರಿಶಿಷ್ಟ ಕಾಯ್ದೆ ಪ್ರಕಾರ ಪ್ರಕರಣ ದಾಖಲಾಗಿತ್ತು. ವಿಭಾಗೀಯ ಸಂಚಾಲಕ ಸತೀಶ್ ಹರಿಜನ್ ಇದೇ ವೇಳೆ ಮಾತನಾಡಿದ್ದು,
ದೇಶದಾಗ, ರಾಜ್ಯದಾಗ ದಲಿತರ ಮ್ಯಾಗ ಆಗುವಂಥ ಒಂದು ದಬ್ಬಾಳಿಕೆ, ಕೊಲೆ ಮತ್ತು ಅತ್ಯಾಚಾರ ನಡೀತಾನೆ ಇದಾವೆ. ಆದ್ರೆ ಸರ್ಕಾರ ಇದ್ರ ಬಗ್ಗೆ ಸ್ವಲ್ಪ ಚಿಂತನೆ ಮಾಡಬೇಕು. ಮತ್ತು ಈಗೇನು ಸವದತ್ತಿ ತಾಲೂಕು ಅಟ್ಕಲ್ ಗ್ರಾಮದಾಗ ದುರ್ಗಪ್ಪ ಮಾದರ್ ಅನ್ನುವಂಥ ಒಂದು ದಲಿತ ಸಮುದಾಯಕ್ಕೆ, ನಮ್ಮ ಸಮುದಾಯಕ್ಕೆ, ನಮ್ಮ ಸಂಘಟನೆ ಮನುಷ್ಯನ ಮ್ಯಾಗ, ಒಂದು ಗ್ರಾಮ ಪಂಚಾಯತಿ ಮೆಂಬರ್ನ ಮ್ಯಾಗ, ಗ್ರಾಮ ಪಂಚಾಯತಿ ಮೆಂಬರ್ ಆದರೂ ಅವಂಗೊಂದು ಜಾತಿವಾದಿ ಮಾಡಿ ಮತ್ತು ಅಲ್ಲೇನು HDMC ರಚನೆ ಮಾಡುವಂಥ ಸಂದರ್ಭದಾಗ ರಚನೆ MT chairmanship ರಚನೆ ಮಾಡೋಕೆ ನೀ ಯಾರು ಐತಿ ಬೇದಂತ ಆ ಕೃಷ್ಣ ಗುದುಗೊಪ್ಪ ಅನ್ನುವಂಥ ವ್ಯಕ್ತಿಯನ್ನು ಇಲ್ಲಿವರೆಗೆ ಬಂಧಿಸಿಲ್ಲ. ಕಾರಣ ಇಷ್ಟ ಏನಪ್ಪ ಅಂತಂದ್ರೆ, ಅವ ಒಬ್ಬ ಪ್ರಭಾವಿ ಶಾಸಕರ PA ಅಂತ, ಒಬ್ಬ MLA PA ಅಂತಕ್ಕಂಥ ಸುದ್ದಿ ನಮಗೆ ತಿಳಿದೈತಿ. ಆದ ಕಾರಣ ಅವನ ಬಂಧಿಸಿಲ್ಲ ಅಂತ ನಮಗೆ ಎಲ್ಲ ಸಂಘಟನೆ ಒಂದು ನೋವಿನ ಸಂಗತಿ ಆಗತೈತಿ. ಯಾಕಪ್ಪ ಅಂತಂದ್ರೆ, ಮಾನ್ಯ ರಾಮದುರ್ಗ DYSP ಸಾಹೇಬ್ರ ಒಂದು ವಾರ ಹಳಿ ಒಂದು ಹೊಸ ಕಾಯ್ದೆ ಬಂದೈತಿ, ಒಂದು ವಾರ ನಾವು ತನಿಖೆ ಮಾಡ್ಬೇಕಂದ್ರು ಅದಕ್ಕೂ ನಾವು ಸಹಕರಿಸಿದ್ದೀವಿ. ಸರ್ಕಾರಿಸಿಗೆ FIR ಆದ 15 ದಿವಸ ಆದರೂ ಅವನೇನು ಅರೆಸ್ಟ್ ಮಾಡ್ತಿಲ್ಲ. ಅವ ಇನ್ನೂ ನಿಮ್ಮನ್ನು ಬಿಡುದಿಲ್ಲ ಮಕ್ಕಳ್ರೆ, ಏನು ಮಾಡೋದು ಮಾಡ್ತಾನೆ ಅಂತೇಳಿ ನಮ್ಮ ದುರ್ಗಪ್ಪಣ್ಣ ಮಾದರ್ ಅವರಿಗೆ ಜೀವ ಬೆದರಿಕೆ ಹಾಕೋದು, ಕರೆಗಳು ಮಾಡೋದು, ಏನಕ್ಕೆ ಏನಾದ್ರೆ ನಾವು ಕೆತ್ತೆ ಬಜಿ ಮಾಡ್ಕೊತ ಹೊಂಟದಾನು. ಇದಕ್ಕೆ ಅವಕಾಶ ಏನಾದ್ರೆ ನಮ್ಮ DYSP ಸಾಹೇಬರು ಮಾಡಿ ಕೊಡಬಾರ್ದು, ಕೂಡಲೇ ಅವ್ನ ಅರೆಸ್ಟ್ ಮಾಡಬೇಕು. ಯಾಕೆ 15 ದಿವಸ ಆತು FIR ಮಾಡಿ, ಇನ್ನೂ ಆದರೂ ಅವ್ನ ಅರೆಸ್ಟ್ ಮಾಡಿಲ್ಲ. ಅದಕ್ಕೆ ದಯಮಾಡಿ ಅವ್ನ ಅರೆಸ್ಟ್ ಮಾಡಬೇಕು. ಅರೆಸ್ಟ್ ಮಾಡದೇ ಹೋದ್ರೆ ನಾವು ರಾಜ್ಯಾದ್ಯಂತ ಎಲ್ಲ ದಲಿತ ಸಂಘಟದವ್ರು ಸೇರಿ ಒಂದು ಅವನ ವಿರುದ್ಧನ ನಾವು ಏನು ಅವನು ಅಂದ್ ಒಳಗೆ ಹಾಕೋತಕ್ಕ ನಾವು ನಿರಂತರವಾಗಿ SP ಸಾಹೇಬ್ರ ಆಫೀಸ್ ಮುಂದೆ ಧರಣಿ ಕೊಂಡ್ಬೇಕಂತೇಳಿ ಒಂದು ನಾವು ವಿಚಾರನ ಮಾಡತ್ತೀವ್ರಿ.
ಈ ಸಂದರ್ಭದಲ್ಲಿ ಡಾಕ್ಟರ್ ಡಿಜೆ ಸಾಗರ್ ಬಣದ ಜಿಲ್ಲಾ ಸಂಚಾಲಕ ಶ್ರೀಕಾಂತ್ ಎಂ ಗುರುಮೂರ್ತಿ, ಬಣದ ತಾಲೂಕಾ ಸಂಚಾಲಕ ರವಿ ಕಡಕೋಳ್, ಅರ್ಜುನ್ ಗಂಡವಗೋಳ್ ತಳವಾರ್, ತಾಲೂಕಾ ಸಂಚಾಲಕ ಶೆಟ್ಟಪ್ಪ ಮೇಸ್ತ್ರಿ ಸೇರಿದಂತೆ ಇತರರು ಕೂಡ ಸಾಥನ ನೀಡಿದ್ದಾರೆ.
ಈಗ ಹಲ್ಲೆ 21/2025ಕ್ಕೆ ಇದು ಹಲ್ಲೆ ಆಗೈತಿ. ಇಲ್ಲಿ ಮಟ್ಟ ಪೊಲೀಸರು ಆರೋಪಿನ ಅರೆಸ್ಟ್ ಮಾಡಿಲ್ಲ. ಆರೋಪಿ ಬಿಂದಾಸ್ ಅಡ್ಡಾಡತಾನು. ಆರೋಪಿನ ಅರೆಸ್ಟ್ ಮಾಡು ಮಟ್ಟ ಅನ್ನೋ ಎಲ್ಲ ದಲಿತ ಸಂಘರ್ಷ ಸಮಿತಿ ಎಲ್ಲ ಕೂಡಿ ನಾವು ಇದನ್ನ ಹೋರಾಟ ಮಾಡ್ಬೇಕಂತೇಳಿ ನಿರ್ಣಯ ತಗೊಂಡು, ಒಂದು ವೇಳೆ ಅವನ್ನ ಈಗ 2-3 ದಿನ ಅರೆಸ್ಟ್ ಮಾಡಲಿಲ್ಲ ಅಂದ್ರೆ ಮುಂದೆ ಮುಂದೆ ದಿನಮಾನದೊಳಗೆ ನಾವು ಕಂಟಿನ್ಯೂ ಏನೈತಿ, ರಾಜ್ಯ ತುಂಬ ಏನೈತಿ ಹೋರಾಟ ಮಾಡ್ಬೇಕಂತೇಳಿ ನಿಶ್ಚಯಿಸಿದ್ವು.
ದಿನಾಂಕ ನಮ್ಮ ಸಂಘಟನೆ ಎಲ್ಲ ಕೂಡಿ, ತಾಲೂಕಾ ಅಧ್ಯಕ್ಷರು ಎಲ್ಲ ಕೂಡಿ ಹೋಗಿ ಅಲ್ಲಿ ಹೋರಾಟ ಮಾಡಿ, ಸುಮಾರು 15 ದಿವಸ ಗಂಟಲೆ ಹೋರಾಟ ಮಾಡಿ, ಅವ್ರ ಮೇಲೆ ದಿನಾಂಕ 20-1-2025ರಂದು FIR ಮಾಡಿದ್ದಾರೆ. ಜಾತಿ ನಿಂದನೆ ಕೇಸ್, ಅಟ್ರಾಸಿಟಿ ಕೇಸ್ ರಿಜಿಸ್ಟರ್ ಆಗೈತಿ. ಸಂತೋಷ. ಬೇಡಿಕೆ ಇಷ್ಟ ಐತಿ, ಅವು ಯಾವ ಸವರ್ಣರ ಈಗಾಗಲೇ FIRದಾಗ ಅದಾರ, ಅವರನ್ನು ಕೂಡಲೇ ಬಂಧಿಸಬೇಕು. ಯಾಕಂದ್ರೆ 15 ದಿವಸ ಈಗಾಗಲೇ ವಿಳಂಬ ಆಗೈತಿ. ಇನ್ನು ಮುಂದೆ ನಾಳೆಯಿಂದ ಏನಾದರೂ ಇವ್ರು ಬಂಧನ ಮಾಡಲಿಲ್ಲ ಅಂತಂದ್ರೆ ಅಥವಾ ಇವತ್ತ ಬಂಧನ ಮಾಡಲಿಲ್ಲ ಅಂತಂದ್ರೆ ನಾವು ಉಗ್ರವಾದ ಜಿಲ್ಲಾ ಮಟ್ಟದಲ್ಲಿ ಕಾರ್ಯಕ್ರಮ ಹಾಕ್ತೀವಿ.